ದಾಯಾದಿಗಳ ಕಲಹದ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುಂಚೆ ಕ್ರೈಮ್ ರಿಪೋರ್ಟ್ನಲ್ಲಿ ಸ್ಮಾಲ್ ಬ್ರೇಕ್. ಹೊನ್ನು, ಮಣ್ಣು, ಹೆಣ್ಣು ಈ ಮೂರರ ಹಿಂದೆ ಬಿದ್ರೆ ಅಲ್ಲಿ ಸರ್ವನಾಶ ಪಕ್ಕಾ ಅಂತಲೇ ಲೆಕ್ಕ. ಯಾಕಂದ್ರೆ ಇದು ಸಂಬಂಧಗಳನ್ನೇ ಮರೆಸುತ್ತೆ, ತಮ್ಮವರು ಯಾರು ಅನ್ನೋದನ್ನ ಮರೆಸಿ ಕಲಹಕ್ಕೆ ನಾಂದಿ ಹಾಡುತ್ತೆ. ಇಲ್ಲೂ ಕೂಡ ಮಣ್ಣಿಗಾಗಿ ದಾಯಾದಿಗಳ ಮಧ್ಯೆ ದೊಡ್ಡ ಸಂಘರ್ಷವೇ ನಡೆದು ಹೋಗಿದೆ. ದುರಂತ ಏನಂದ್ರೆ ಪೊಲೀಸರ ಮುಂದೆಯೇ ರಕ್ತ ಹಂಚಿಕೊಂಡು ಹುಟ್ಟಿದವರು ಮಾರಾಮಾರಿಯೇ ನಡೆಸಿದ್ದಾರೆ. ಇದು ನಿಜಕ್ಕೂ ಭೀಕರ, ರಣಭೀಕರ.
ಮಣ್ಣು ಅನ್ನೋದೇ ಹಾಗೆ. ಮಣ್ಣಿಗಾಗಿ ದೊಡ್ಡ ದೊಡ್ಡ ಹೋರಾಟಗಳೇ ನಡೆದು ಹೋಗಿರುವ ಉದಾಹರಣೆಗಳಿವೆ. ಅದೆಷ್ಟೋ ಸಂಘರ್ಷಗಳಿಗೆ ಮಣ್ಣು ಕಾರಣವಾಗಿದೆ. ಈಗ ಚಿಕ್ಕಬಳ್ಳಾಪುರದಲ್ಲೂ ಮಣ್ಣಿಗಾಗಿ ನಡೆದ ದಾಯಾದಿಗಳ ಕಲಹ ನಿಜಕ್ಕೂ ಎದೆ ಝಲ್ ಅನಿಸುವಂತಿದೆ. ಕೈಯಲ್ಲಿ ಕಲ್ಲು, ಮಣ್ಣು, ಗಿಡಗಳಿಂದ ಸಿನಿಮಾ ಸ್ಟೈಲ್ನಲ್ಲಿ ಹೊಡೆದಾಡ್ಕೊಂಡಿದ್ದಾರೆ. ಇವರ ಕಾದಾಟ ನೋಡ್ತಾ ಇದ್ರೆ ಬೆಚ್ಚಿ ಬೀಳೋದು ಪಕ್ಕಾ. ಒಂದೇ ರಕ್ತ ಹಂಚಿ ಹುಟ್ಕೊಂಡಿದ್ರು. ಆಸ್ತಿ ಹಣ ಅಂತ ಬಂದಾಗ ಅಲ್ಲಿ ಮನಸ್ತಾಪಗಳು ಭುಗಿಲೇಳೋದು ಸಹಜ. ಬೇರೆ ಬೇರೆ ವಿಚಾರದಲ್ಲಿ ಮನಸ್ತಾಪಗಳು ಬಂದಾಗ ಕೂತು ಬಗೆಹರಿಸ್ಕೊಳ್ಬಹುದೇನೋ, ಆದ್ರೆ ಈ ಮಣ್ಣಿನ ವಿಚಾರಕ್ಕೆ ಅಂತ ಬಂದಾಗ ಅದು ಮುಗಿಯದ ಅಧ್ಯಾಯ. ಕಲಹಕ್ಕೆ ಕಾರಣವಾದ ಮಣ್ಣು ರಕ್ತ ಚರಿತ್ರೆಯನ್ನೇ ಸೃಷ್ಟಿ ಮಾಡಿಬಿಡ್ಬೋದು. ಇಲ್ಲಾಗಿದ್ದು ಅದೇ ನೋಡಿ. ಒಂದೇ ಕುಟುಂಬ, ಅಣ್ಣ ತಂಗಿ ಅಕ್ಕ ತಮ್ಮ ಅಂತ ಇದ್ದವರೆಲ್ಲ ಎಲ್ಲವನ್ನ ಮರೆತು ಬದ್ಧ ವೈರಿಗಳಂತೆ ಕಾದಾಡ್ತಿದ್ದಾರೆ. ಕೆಂಪು ಮಣ್ಣು, ಈ ಕೆಂಪು ಮಣ್ಣಿಗಾಗಿ ಇಲ್ಲಿ ಘನ ಘೋರ ಮಾರಾಮಾರಿ ನಡೆಯುತ್ತಿದೆ. ಹೆಂಗಸರು ಅಂತಿಲ್ಲ, ಪುರುಷರು ಅಂತಿಲ್ಲ, ಎಲ್ಲರೂ ಕೈ ಕೈ ಮಿಲಾಯಿಸಿದ್ದಾರೆ. ವಯಸ್ಸಾದವರು, ಮಕ್ಕಳು ಎಲ್ಲ ಕೆಂಪು ಮಣ್ಣಿನ ಮೇಲೆ ಹೊಡೆದಾಡ್ಕೊಳ್ತಿದ್ದಾರೆ. ಮಣ್ಣಿಗಾಗಿ ನಡೆದ ಈ ಕಲಹ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ, ಎದೆ ನಡುಗಿಸುವಂತಿದೆ. ಮಣ್ಣಿಗಾಗಿ ನಡೀತು ಕಲಹ, ದಾಯಾದಿಗಳ ಮಾರಾಮಾರಿ.
You think you're strong, and I No, I'm strong.
ಆ ಕಡೆ ಒಂದು ಗುಂಪು, ಈ ಕಡೆ ಒಂದು ಗುಂಪು. ಯಾರ ಮಾತು ಯಾರಿಗೆ ಕೇಳುವ ವ್ಯವಧಾನವೇ ಇಲ್ಲ. ಎಲ್ಲರೂ ತಾಳ್ಮೆ ಕಳೆದುಕೊಂಡಿದ್ದಾರೆ. ಕೈಗೆ ಏನು ಸಿಗತ್ತೆ ಅದನ್ನ ಹಿಡ್ಕೊಂಡು ಹೊಡೆಯೋದಕ್ಕೆ ಓಡೋಡಿ ಬರ್ತಿದ್ದಾರೆ. ನೀನಾ ನಾನಾ ಅಂತ ಕೈ ಕೈ ಮಿಲಾಯಿಸಿದ್ದಾರೆ. ವಯಸ್ಸಾದ ಅಜ್ಜಿಯೂ ಕೇಳ್ತಿಲ್ಲ, ಮಹಿಳೆಯೂ ಕೇಳ್ತಿಲ್ಲ. ಪೊಲೀಸರ ಮುಂದೆಯೇ ಹೊಡೆದಾಟ ಆಗಿದ್ದೇನು? ನೀವು ಈ ದೃಶ್ಯವನ್ನ ಸೂಕ್ಷ್ಮವಾಗಿ ನೋಡಿದ್ರೆ ಇಲ್ಲಿ ಪೊಲೀಸರು ಕೂಡ ಇದ್ದಾರೆ. ಅವರೇ ಜಗಳ ಬಿಡಿಸೋದಕ್ಕೆ ಶತ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಇವರು ಮಾತ್ರ ಪೊಲೀಸರ ಮಾತನ್ನ ಕೇಳ್ತಿಲ್ಲ. ಪೊಲೀಸರು ಒಬ್ಬೊಬ್ಬರನ್ನ ದೂರ ದೂರ ಎಳೆದೊಯ್ದು ಬಿಡ್ತಾ ಇದ್ರೆ ಅವರು ಮತ್ತೆ ಒಂದು ಜಗಳ ಆಡೋದಕ್ಕೆ ಯತ್ನಿಸ್ತಿದ್ದಾರೆ. ಈ ದೃಶ್ಯ ನೋಡಿ, ಕೈಯಲ್ಲಿದ್ದ ಮಣ್ಣು ತುಂಬಿದ ಚೀಲದಿಂದ ಮಹಿಳೆಗೆ ಎತ್ತಿ ಬಿಸಾಕಿದ್ದಾನೆ. ಬಿದ್ದ ಏಟಿಗೆ ಮಹಿಳೆ ಅಲ್ಲಿ ಕುಸಿದು ಬಿದ್ದಿದ್ದಾಳೆ. ಅಮ್ಮ ಅಪ್ಪ ಅಂತ ಬಾಯ್ ಬಾಯ್ ಬಡ್ಕೊಂಡು ಗೋಳಾಡಿದ್ದಾಳೆ. ಅಷ್ಟಾದ್ರೂ ಅವನ ರೋಷಾವೇಶ ಕಮ್ಮಿಯಾಗಿಲ್ಲ. ಮತ್ತೆ ಮಣ್ಣಿನ ಗುಡ್ಡೆ ಹಿಡ್ಕೊಂಡು ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ. ಅಷ್ಟರಲ್ಲಿ ಪೊಲೀಸರು ಬಂದು ತಡೆದಿದ್ದಕ್ಕೆ ಮಹಿಳೆ ಬಚಾವಾಗಿದ್ದಾಳೆ. ಇಲ್ಲವಾದ್ರೆ ಮಹಿಳೆ ಪರಿಸ್ಥಿತಿ ಅಯೋಮಯವಾಗಿರೋದು. ಇದೇ ವಿಡಿಯೋದಲ್ಲಿ ಒಬ್ಬ ಮಹಿಳೆ ಮಗುವನ್ನ ಹಿಡ್ಕೊಂಡ್ ಬಿದ್ದು ಒದ್ದಾಡ್ತಿದ್ದಾಳೆ. ಕಂಕುಳಲಿದ್ದ ಮಗು ಗೋಳಾಡ್ತಿದೆ. ಊರಿನ ಮುಖಂಡರು ಬಿಟ್ಬಿಡ್ರೋ ಬಿಟ್ಬಿಡ್ರೋ ಅಂತ ಹೇಳ್ತಿದ್ದಾರೆ. ಆದ್ರೆ ಇವರ ರೋಷಾವೇಶ ಮಾತ್ರ ಒಂಚೂರು ಕಮ್ಮಿ ಆಗ್ತಿಲ್ಲ. ಪೊಲೀಸರಿಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ. ಯಾರಿಗ್ ಹೇಳೋದು ಯಾರಿಗ್ ಬಿಡೋದು ಅಂತ. ಒಬ್ಬರ ಜಗಳ ಬಿಡಿಸಿದ್ರೆ ಮತ್ತೊಬ್ಬರು, ಅವರ ಜಗಳ ಬಿಡಿಸಿದ್ರೆ ಇನ್ನೊಬ್ಬರು. ಜಿದ್ದಿಗೆ ಬಿದ್ದವರಂತೆ ಎಲ್ಲರೂ ಕಾದಾಡ್ತಿದ್ದಾರೆ. ಅಕ್ಷರಶಃ ರಣಾಂಗಣವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಜಮೀನಿಗಾಗಿ ಒಂದೇ ಕುಟುಂಬದವರ ಮಧ್ಯೆ ಕಲಹ.
ಚಿಕ್ಕಬಳ್ಳಾಪುರ ತಾಲೂಕಿನ ಮೊಟ್ಲೂರು ಗ್ರಾಮದಲ್ಲಿ ನಡೆದ ಘಟನೆ ಇದು. ಗ್ರಾಮದ ಚೌಡಮ್ಮ ಅನ್ನೋರ ಹೆಸರಲ್ಲಿ ಎರಡೆಕರೆಯ ಹದಿನೇಳು ಗುಂಟೆ ಜಮೀನಿತ್ತು. ಆದ್ರೆ ಇದೇ ಜಮೀನು ಬಡ ಹುಟ್ಟಿದ ನಾಗಪ್ಪ ಮತ್ತು ಮುನಿ ಅಕ್ಕಮ್ಮಯ್ಯಾಗೂ ಸೇರ್ಬೇಕಿತ್ತಂತೆ. ಆದ್ರೆ ಬರೋಬ್ಬರಿ ನಲವತ್ತು ವರ್ಷಗಳಿಂದ ಚೌಡಮ್ಮ ಈ ಜಮೀನು ನೀಡದೆ ಸತಾಯಿಸ್ತಿದ್ಲಂತೆ. ಕೇಳ್ದಾಗ್ಲೆಲ್ಲ ಒಂದೊಂದು ಸಬೂಬ್ ಹೇಳ್ತಾ ಇದ್ಲಂತೆ. ಹೀಗಾಗಿ ರೋಸಿ ಹೋಗಿದ್ದ ನಾಗಪ್ಪ ಮತ್ತು ಮುನಿ ಅಕ್ಕಯ್ಯ ಕುಟುಂಬದವರು ಹೊಲದಲ್ಲಿದ್ದ ಚೌಡಮ್ಮ ಬಳಿ ಹೋಗಿ ಜಮೀನಿನ ಬಗ್ಗೆ ಕೇಳಿದ್ದಾರೆ. ಚೌಡಮ್ಮ ಮತ್ತೆ ಅದೇ ಹಳೇ ರಾಗ ಹಾಡಿದಾಗ ಇವರಿಗೂ ಸಾಕಾಗಿ ಹೊಡೆದಾಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಅದ್ಯಾವಾಗ ಚೌಡಮ್ಮ ಜಮೀನ್ ಕೊಡಲ್ಲ ಅಂದ್ಲೋ, ನಾಗಪ್ಪ ಮತ್ತು ಮುನಿ ಅಕ್ಕಯ್ಯಮ್ಮ ಚೌಡಮ್ಮ ಬಳಿ ಹೋಗಿ ಕಾದಾಡಿದ್ದಾರೆ. ಮಾತಿಗೆ ಮಾತು ಬೆಳೆದಿದೆ, ಕೈ ಕೈ ಮಿಲಾಯಿಸ್ಕೊಂಡಿದ್ದಾರೆ. ಆಮೇಲೆ ಎರಡು ಕುಟುಂಬಸ್ಥರು ಜಮಾಯಿಸಿದ್ದಾರೆ. ಮುಂದೆ ರಣಾಂಗಣವೇ ಸೃಷ್ಟಿಯಾಗಿದೆ. ಪುರುಷರು ಅಂತಿಲ್ಲ, ಮಹಿಳೆಯರು ಅಂತಿಲ್ಲ, ವಯಸ್ಸಾದವರು ಅಂತಿಲ್ಲ, ಎಲ್ಲರೂ ಕೈ ಕೈ ಮಿಲಾಯಿಸಿ ಯಾವ ಜಮೀನಿಗಾಗಿ ಜಗಳ ಶುರುವಾಗಿತ್ತು ಅದೇ ಜಮೀನಿನಲ್ಲಿ ನಿಂತು ಮಾರಾಮಾರಿ ನಡೆಸಿದ್ದಾರೆ.
ನಮಗೆ ಭಾಗಗಳು ಕೊಟ್ಟಿರುವಂಥ ಜಾಗ ಅದು. ಎರಡು ಎಕರೆ ಹದಿನೇಳು ಗುಂಟೆ ಜಾಗ ಅದು. ನಮ್ಮ ದೊಡ್ಡಪ್ಪ ಏನು ಮಾಡಿಬಿಟ್ಟ, ನಮ್ಮ ಅಕ್ಕ ಅಂದರೆ ದೊಡ್ಡಪ್ಪನ ಮಗಳು, ಅವ್ರ ಹೆಸ್ರಿಗೆ ರಿಜಿಸ್ಟ್ರ್ ಮಾಡ್ದ. ಏನಕ್ಕೆ ರಿಜಿಸ್ಟ್ರ್ ಮಾಡ್ದ ಅಂತಂದ್ರೆ, ಗಂಡ ತೀರೋಗಿ ಬಂದಿದ್ಲು. ಸರಿ ಅಮ್ಮ, ನಿನ್ನ ಹತ್ರ ನಾನು ಸ್ವಲ್ಪ ಸಮಾಧಾನವಾಗಿರು, ನಿನ್ನ ಹೆಸ್ರಿಗೆ ಇಟ್ಕೋ ಜಮೀನು, ಬಟ್ ಆದರೆ ಎಲ್ರಿಗೂ ಭಾಗಗಳು ಬರಬೇಕು ಅಂತೇಳಿ ಕೊಟ್ಟಿದ್ರು. ಅದಾಗಿದ್ದು ಗಂಡ ಸತ್ತೋಗಿ ಬಂದರು, ಕೊಟ್ಟರು, ಆಯಿತು. ನಲವತ್ತು ವರ್ಷದಿಂದ ನಾವು ಉಳುಮೆ ಮಾಡ್ತಾನೇ ಇದ್ದೀವಿ, ಈಗಲೂ ಉಳುಮೆ ಮಾಡ್ತಾಯಿದ್ದೀವಿ. ನಾಗಪ್ಪನಿಗೆ ಒಂದು ಭಾಗ, ಚೌಡಪ್ಪನಿಗೆ ಒಂದು ಭಾಗ, ತಂಗಿಯಾದ ನಾಗಪ್ಪನ ತಂಗಿ ಚೌಡಪ್ಪನ ಅಕ್ಕನಾದ ಮುನಕ್ಕಯ್ಯಮ್ಮನಿಗೆ ಹದಿನೇಳು ಗುಂಟೆ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡಿದ್ರು. ಮಾತಲ್ಲಿ ಡಿವೈಡ್ ಮಾಡಿ ಕೊಟ್ಬಿಟ್ರು. ಬಟ್ ಪೇಪರು ಬರೆದಿದ್ದಾರೆ, ಎಲ್ಲಿದೆ ಅನ್ನೋದು ಗೊತ್ತಿಲ್ಲ. ಅವ್ರ ಹತ್ರನೇ ಇಟ್ಕೊಂಡಿದ್ದಾರೋ ಇಲ್ಲ ನಮ್ಮ ಅಣ್ಣ ತಮ್ಮಂದ್ರ ಹತ್ರ ಇದೆಯೋ ಗೊತ್ತಿಲ್ಲ. ಅದು ಪೇಪರ್ ಇದೆ, ಬರೆದಿದ್ದಾರೆ ಅನ್ನೋದು ಗೊತ್ತು. ಈ ಊರಲ್ಲಿ ಸಾಕ್ಷಿಗಳು ಹೇಳಿದ್ದಾರೆ, ನಾವೇ ಸಾಕ್ಷಿ ಮಾಡಿದ್ದೀವಿ ಅಂತ. ಅದಾದಮೇಲೆ ನಲವತ್ತು ವರ್ಷದಿಂದ ಯಾವುದೇ ತಂಟೆ ತಕರಾರಿಲ್ಲ ಸರ್. ನಲವತ್ತು ವರ್ಷದಿಂದ ನಾವೇ ದುಡಿತಾ ಉಳುಮೆ ಮಾಡ್ತಾ ಇದ್ದೀವಿ, ನಾವೇ ದುಡ್ಕೊಂಡು ತಿಂತಾ ಇದ್ದೀವಿ. ನಮ್ಮ ತಂದೆ ಹತ್ತು ವರ್ಷದಿಂದ ತೀರೋದ್ರು, ಚೌಡಪ್ಪನವ್ರು. ಚೌಡಪ್ಪನ ತೀರೋದಾಗ ಅದೇ ಜಾಗದಲ್ಲಿ ನಮಗೆ ಕೊಟ್ಟಿರೋಕ್ಕಂಥ ಒಂದು ಎಕರೆ ಜಾಗದಲ್ಲೇ ನಮ್ಮ ತಂದೆ ಸಮಾಧಿ ಮಾಡಿದ್ವಿ. ಸಮಾಧಿ ಮಾಡಾಯಿತು, ಮತ್ತು ಆವಾಗಲೂ ಅಬ್ಜೆಕ್ಷನ್ ಮಾಡಲಿಲ್ಲ. ನಲವತ್ತು ವರ್ಷದಿಂದನೂ ಅಬ್ಜೆಕ್ಷನ್ ಇಲ್ಲ.
ಮೊದಲೇ ಹೇಳಿದ್ವಿ, ಮಣ್ಣಿಗಾಗಿ ಅದೆಷ್ಟೋ ಸಂಘರ್ಷಗಳೇ ನಡೆದು ಹೋಗಿವೆ ಅಂತ. ಇವರು ಕೂಡ ಮಣ್ಣಿಗಾಗಿ ಮಾರಾಮಾರಿ ಮಾಡ್ಕೊಂಡಿದ್ದಾರೆ, ಸಂಬಂಧಗಳನ್ನೇ ಮರೆತು ಕಾದಾಡಿದ್ದಾರೆ. ರಕ್ತ ಹಂಚಿಕೊಂಡು ಹುಟ್ಟಿದವರೇ ಮೈಕೈ ತುಂಬಾ ಗಾಯಗಳನ್ನ ಮಾಡ್ಕೊಂಡಿದ್ದಾರೆ. ಪೊಲೀಸರಿದ್ರು ಇವರ ಕಲಹವನ್ನ ನಿಲ್ಲಿಸೋಕೆ ಸಾಧ್ಯವಾಗಿಲ್ಲ ಅಂದ್ರೆ ಈ ಜಗಳದ ತೀವ್ರತೆ ಎಷ್ಟಿದೆ ಅನ್ನೋದು ನಿಮ್ಗೆ ಅರ್ಥವಾಗ್ಬೋದು.
ತಿರ್ಗಿ ನಾವು ಉಳುಮೆ ಮಾಡೋಕೆ ಹೋಗ್ತಾ ಇದ್ರೆ ಸುಮ್ಮನೆ ಬಂದು ಅಲ್ಲಿ ಓಡಾಡಿಕೊಂಡು ತಿರ್ಗಾ ಪುನಃ ಬಂದುಬಿಟ್ಟು ಸೇಮ್ ಸೆಕ್ಷನ್ಗಳೇ ಬಂದು ಸುಳ್ಳು ಕಂಪ್ಲೇಂಟ್ ಕೊಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿಬಿಟ್ಟು ಹೊಡೆದಿಲ್ಲ ಬಡ್ದಿಲ್ಲ, ಈ ನಾವು ಮಾತಾಡೇ ಇಲ್ಲ, ಸುಮ್ಮನೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಸೇಮ್ ಸೆಕ್ಷನ್ಗಳು ನಮ್ಮ ಮೇಲೆ ಹಾಕ್ಸ್ತಾರೆ. ಯಾಕೆ ಅಂತಂದರೆ ಇಂದಿರಾ ಅವರ ಅಣ್ಣನ, ಇಂದಿರಾ ಅವರ ಭಾವನ ಮಗ ಇನ್ಸ್ಪೆಕ್ಟ್ರು, ಆ ಒಂದು ಇದ್ರ ಮೇಲೆ ಇವರು ನಮ್ಮ ನಮ್ಮ ಮೇಲೆ ಗೂಬೆಗಳು ಕೂರಿಸ್ಕೊಂಡು ನಮ್ಮನ್ನ ಅನ್ಯಾಯ ಮಾಡಿಕೊಂಡು ನಮ್ಮನ್ನು ಇದು ಮಾಡ್ತಾರೆ.
ಈಗ ಈಗ ಏನು ಮಾಡಿದ್ದು, ಏನು ದೂರು ಕೊಟ್ಟಿದ್ದೀರಿ ಈಗ?
ಈಗ ನಾವು ಅದೇ ಹೊಡೆದಿದ್ದಾರೆ ಮೂರು ನಾವು ಮೂರು ಮೂರುವರೆ ನಾಲ್ಕು ಗಂಟೆ.
ಯಾರ್ಯಾರು ಹೊಡೆದಿರೋದು ಯಾರ್ಯಾರು?
ಇಂದ ಇಂದಿರಾ, ಆ ಇಂದಿರಾ ಮಗಳು ಪದ್ಮಾವತಿ, ಆಮೇಲೆ ಅಲ್ಲ ಇಂದಿರಾ ಅವರ ಅಕ್ಕ ಲಕ್ಷ್ಮೀದೇವಿ, ಗೋಪಿ, ಇಂದಿರಾ ಲಕ್ಷ್ಮೀದೇವಿಯವ್ರ ಗಂಡ ಗೋಪಿ, ಇಂದಿರಾ ಅವ್ರ ಗಂಡ ನರಸಿಂಹಮೂರ್ತಿ, ಗೋ ಲಕ್ಷ್ಮೀದೇವಿ ಗೋಪಿಯವರ ಮಗ ರಮೇಶು, ಇಷ್ಟು ಜನನು ಬಂದು ಬೆಳಗ್ಗೆ ಅದೇ ಇವರು ನಮ್ಮ ಅಕ್ಕಂದ್ರನ್ನ ಇವರು ಇಷ್ಟು ಜನ ಸೇರಿ ನಮ್ಮ ಅಕ್ಕ ವಂಜಮ್ಮನ್ನ ಹೊಡೆದವ್ರೆ, ನಮ್ಮ ಅತ್ತಿಗೆ ಮತ್ತು ನಮ್ಮ ಅಕ್ಕ ಸೊ ದೊಡ್ಡಕ್ಕ, ಎಲ್ರಿಗೂ ಕುಟುಂಬಕ್ಕೆ ದೊಡ್ಡಕ್ಕ ಪುಟ್ಟಮ್ಮ ಅಂತೇಳಿ ಆಯಮ್ಮನ ಎದೆಗೆ ಹೊಡೆದಿದ್ದಾರೆ.
ಯಾರು ನೋಡ್ದಿರೋದು? ಯಾರ್ಯಾರು?
ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ.
ಸದ್ಯ ಗಲಾಟೆಯಲ್ಲಿ ಗಾಯಗೊಂಡವರು ಎಲ್ಲರೂ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ ಈಗ ಆಸ್ಪತ್ರೆಯಲ್ಲಿ ನರಳಾಟ ಅನುಭವಿಸುತ್ತಿದ್ದಾರೆ. ಸದ್ಯ ಈ ಸಂಬಂಧ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅದೇನೇ ಇರಲಿ, ಮಣ್ಣಿಗಾಗಿ ಬಡ ಹುಟ್ಟಿದವರೇ ಹೀಗೆ ಕಾದಾಡ್ಕೊಂಡಿರೋದು ನಿಜಕ್ಕೂ ದುರಂತ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಇನ್ನಾದ್ರೂ ನಡೆದಿದ್ದನ್ನ ಮರೆತು ಕೂತು ಮಾತಾಡಿ ಸಮಸ್ಯೆ ಬಗೆಹರಿಸ್ಕೊಂಡ್ರೆ ಒಳ್ಳೇದು. ಇಲ್ಲವಾದ್ರೆ ಈ ಕಲಹಕ್ಕೆ ಕೊನೆ ಅನ್ನೋದೇ ಇರಲ್ವೇನೋ.
ಇದಾಗಿತ್ತು ಇದರ.